ಎಲ್ಲರಿಗೂ ನಮಸ್ಕಾರ ಮತ್ತೆ ಸ್ವಾಗತ. ಇವತ್ತಿನ ನಮ್ಮ ಈ ಒಂದು ಆಳವಾದ ಚಿಂತನೆಗೆ ತಮ್ಮೆಲ್ಲರನ್ನೂ ವೆರಿ welcome. ನೋಡಿ, ಭಗವಂತನ ದಶಾವತಾರಗಳು, ಅದರಲ್ಲಿ ವರಾಹಾವತಾರ, ಆ ಕತೆ ನಮಗೆಲ್ಲ ಬಹುಶಃ ಗೊತ್ತೇ ಇದೆ. ಆದರೆ ಆ ಅವತಾರದ ಮಹತ್ವವನ್ನ ಗಾಯತ್ರಿ ಮಂತ್ರದ ಒಂದೊಂದು ಪದದ ಮೂಲಕನೇ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಅದನ್ನ ಇವತ್ತು ಮಾಡೋಣ ಅಂತ. ಈ ನಮ್ಮ ಇವತ್ತಿನ ಚಿಂತನೆಗೆ ಆಧಾರವಾಗಿ ನಾವು ಆ, ಶ್ರೀ ವಿಜಯೇಂದ್ರ ರಾಮನಾಥ ಭಟ್ರು ಬರೆದಿರುವ ಗಾಯತ್ರಿ ಸುಧಾ ಸೌರಭ ಅನ್ನೋ ಗ್ರಂಥವನ್ನ ಇಟ್ಕೊಂಡಿದೀವಿ. ಅದರಲ್ಲೂ ವಿಶೇಷವಾಗಿ ವರಾಹಾವತಾರಕ್ಕೆ ಸಂಬಂಧಪಟ್ಟ ಅಧ್ಯಾಯ ಇದೆಯಲ್ಲ, ಅದರ ಕೆಲವೊಂದು ಆಯ್ದ ಭಾಗಗಳ ಮೇಲೆ ನಾವು ಗಮನ ಹರಿಸೋಣ. ನಮ್ಮ ಉದ್ದೇಶ ಏನು ಅಂದ್ರೆ, ಕೇವಲ ವರಾಹಾವತಾರದ ಕಥೆಯನ್ನ ಮತ್ತೊಮ್ಮೆ ಹೇಳೋದಷ್ಟೇ ಅಲ್ಲ, ಅದರ ಹಿಂದಿನ ತಾತ್ವಿಕತೆ, ಆಧ್ಯಾತ್ಮಿಕ ಸಂಕೇತಗಳು, ಆಮೇಲೆ ಗಾಯತ್ರಿ ಮಂತ್ರಕ್ಕೂ ಅದಕ್ಕೂ ಇರುವ ಸೂಕ್ಷ್ಮವಾದ ಒಂಥರ ಆಂತರಿಕವಾದ ಸಂಬಂಧ ಏನು, ಇದನ್ನ ಅರ್ಥ ಮಾಡ್ಕೊಳ್ಳೋದು. ಕೇಳುಗರಿಗೆ ಆಳವಾದ ಜ್ಞಾನದ ಸಾರವನ್ನು ಕೊಡಬೇಕು ಅನ್ನೋದು ಈ ಚರ್ಚೆಯ ಮುಖ್ಯ ಗುರಿ.
ಹೌದು, ನೀವ್ ಹೇಳಿದ್ದು ನಿಜ. ಈ ಗಾಯತ್ರಿ ಸುಧಾ ಸೌರಭ ಗ್ರಂಥ ಇದೆಯಲ್ಲ, ಅದರ ಒಂದು ಮುಖ್ಯ ವೈಶಿಷ್ಟ್ಯವೇನು ಅಂದ್ರೆ ಅದು ವೇದಗಳ, ಅದರಲ್ಲೂ ಮುಖ್ಯವಾಗಿ ಗಾಯತ್ರಿ ಮಂತ್ರದ ಆಳವಾದ ಅರ್ಥವನ್ನ ಇತಿಹಾಸ, ಪುರಾಣಗಳ, ಕಥೆಗಳ ಮೂಲಕ, ವಿಶೇಷವಾಗಿ ಭಗವಂತನ ಅವತಾರಗಳ ಚಿಂತನೆಯ ಮೂಲಕ ಹೇಗೆ ತಿಳಿಸ್ಕೊಡ್ಬೋದು ಅಂತ ಪ್ರಯತ್ನಿಸುತ್ತೆ. ಇಲ್ಲಿ ಕೇವಲ ವಿಷಯ ತಿಳ್ಕೊಳ್ಳೋದಲ್ಲ, ಅನುಸಂಧಾನ ಅಂದ್ರೆ ಆಳವಾಗಿ ಚಿಂತನೆ ಮಾಡೋದು, ಮನನ ಮಾಡೋದು, ಧ್ಯಾನ ಮಾಡೋದು, ಇದಕ್ಕೆ ಬಹಳ ಪ್ರಾಮುಖ್ಯತೆ ಕೊಡ್ಲಾಗಿದೆ. ವೇದದ ತಿರುಳನ್ನ ಮುಟ್ಲಿಕ್ಕೆ ಪುರಾಣಗಳು ಹೇಗೆ ದಾರಿದೀಪ ಆಗ್ತವೆ ಅನ್ನೋದನ್ನ ಈ ಗ್ರಂಥ ಚೆನ್ನಾಗಿ ತೋರ್ಸ್ಕೊಡುತ್ತೆ.
ಸರಿ, ಹಾಗಾದ್ರೆ ಮೊದಲು ಆ ಮೂಲ ಗ್ರಂಥದಲ್ಲಿ ಹೇಳಿದ ಹಾಗೆ ವರಾಹಾವತಾರದ ಕಥೆಯನ್ನ ಸ್ವಲ್ಪ ಸ್ಥೂಲವಾಗಿ ನೆನಪು ಮಾಡಿಕೊಳ್ಳೋಣ ಅಲ್ವಾ? ಸೃಷ್ಟಿಕರ್ತ ಚತುರ್ಮುಖ ಬ್ರಹ್ಮ. ಆತ ಸ್ವಯಂಭುವ ಮನು ಮತ್ತು ಶತರೂಪೆ ಅನ್ನೋ ಆದಿ ದಂಪತಿಗಳನ್ನ ಸೃಷ್ಟಿ ಮಾಡ್ತಾನೆ. ಅವರ ಮೂಲಕ ಮಾನವ ಸೃಷ್ಟಿ ಮುಂದುವರಿಬೇಕು ಅನ್ನೋಷ್ಟರಲ್ಲೇನಾಗತ್ತೆ, ಭೂದೇವಿ ಕಾರಣಾಂತರದಿಂದ ರಸಾತಳಕ್ಕೆ ಹೋಗ್ಬಿಡ್ತಾಳೆ, ಅಂದ್ರೆ ನೀರಲ್ಲಿ ಮುಳುಗೋಗ್ತಾಳೆ. ಆಗ ಬ್ರಹ್ಮದೇವನಿಗೆ ಚಿಂತೆ, ಏನ್ ಮಾಡೋದು ಅಂತ ಯೋಚನೆ ಮಾಡುವಾಗ ಅವನ ಮೂಗಿನ ಹೊಳ್ಳೆಯಿಂದ, ಅಂದ್ರೆ ನಾಸಿಕಾರಂಧ್ರದಿಂದ ಹೆಬ್ಬೆರಳಿನಷ್ಟು ಗಾತ್ರದ ಒಂದು ಸಣ್ಣ ಹಂದಿ, ಕಪಿಲವರ್ಣದ್ದು, ಆ ರೂಪದಲ್ಲಿ ಪರಮಾತ್ಮನೇ ಆವಿರ್ಭವಿಸ್ತಾನೆ. ಆದರೆ ಆಶ್ಚರ್ಯ ಅಂದ್ರೆ ನೋಡ್ನೋಡ್ತಿದ್ದ ಹಾಗೆ ಆ ರೂಪ ಇದೆಯಲ್ಲ, ಪರ್ವತದ ಹಾಗೆ ಆನೆಯಷ್ಟು ದೊಡ್ಡದಾಗಿ ಬೆಳೆದು ನಿಲ್ಲುತ್ತೆ.
ಹೌದು, ಅದು ಬಹಳ ಅದ್ಭುತವಾದ ವರ್ಣನೆ.
ಹ್ಮ್ ಆಮೇಲೆ ಆ ಮಹಾವರಾಹ ರೂಪ ಅದು ನೀರೊಳಗೆ ಇಳಿದು ತನ್ನ ಗಟ್ಟಿಯಾದ ಕೋರೆ ದಾಡೆಯಿಂದ ಮುಳುಗಿ ಹೋಗಿದ್ದ ಭೂಮಿಯನ್ನ ಮೇಲೆತ್ತುತ್ತೆ. ಈ ಸಂದರ್ಭದಲ್ಲಿ ಆ ಮೂಲ ಗ್ರಂಥದಲ್ಲಿ ಒಂದು ಉಲ್ಲೇಖ ಇದೆ. ಅದರ ಪ್ರಕಾರ ಹಿರಣ್ಯಾಕ್ಷ ಅನ್ನೋ ಅಸುರ ಅವನು ಎರಡು ಬೇರೆ ಬೇರೆ ಸಂದರ್ಭಗಳಲ್ಲಿ ಅಡ್ಡಿ ಮಾಡ್ತಾನಂತೆ. ಆಗ ವರಾಹದೇವರು ಎರಡೂ ಸಲನೂ ಅವನನ್ನ ಸಂಹಾರ ಮಾಡಿ ಭೂಮಿಯನ್ನ ರಕ್ಷಿಸ್ತಾನೆ ಅಂತ ವಿವರಿಸಲಾಗಿದೆ. ಇದು ಆ ಗ್ರಂಥದ ನಿರೂಪಣೆ.
ಹ್ಮ್.
ಹ್ಮ್ ಆ ವಿವರಣೆ ಗಮನಾರ್ಹವಾದದ್ದು.
ಆ ಬಳಿಕ ಮೇಲೆತ್ತಿದ ಭೂಮಿಯನ್ನ ನೀರಿನ ಮೇಲೆ ಅದರ ಸರಿಯಾದ ಜಾಗದಲ್ಲಿ ಕಕ್ಷೆಯಲ್ಲಿ ಸ್ಥಾಪನೆ ಮಾಡ್ತಾನೆ. ನಂತರ ಪ್ರಯಾಗ ಕ್ಷೇತ್ರಕ್ಕೆ ಹೋಗಿ ತನ್ನ ಶರೀರದ ಅಂಗಗಳಾದ ರೋಮ ಅಂದ್ರೆ ಕೂದ್ಲು, ತ್ವಕ್ ಅಂದ್ರೆ ಚರ್ಮ, ಇವುಗಳಿಂದಲೇ ಯಜ್ಞಕ್ಕೆ ಬೇಕಾದ ಸಾಮಗ್ರಿಗಳು, ಸ್ರುವ ಶೃಕ್ ಅಂತಾರಲ್ಲ,
ಹೋಮಕ್ಕೆ ತುಪ್ಪ ಹಾಕೋಕೆ ಉಪಯೋಗಿಸೋ ಸೌಟುಗಳ್ ಥರ.
ಹೌದು ಹೌದು, ಆ ಥರದ ಸಾಧನಗಳನ್ನು ಸೃಷ್ಟಿ ಮಾಡ್ತಾನೆ. ಅಷ್ಟೇ ಅಲ್ಲ ನೋಡಿ, ಭೂಮಿಯನ್ನ ಮೇಲೆತ್ತಿದಾಗ ಆ ಕೋರೆ ದಾಡೆಗೆ ಮಣ್ಣು ಅಂಟ್ಕೊಂಡಿರುತ್ತಲ್ಲ, ಆ ಮಣ್ಣಿನಿಂದಲೇ ಮೂರು ಉಂಡೆಗಳನ್ನ ಮಾಡಿ ಪಿತೃ, ಪಿತಾಮಹ, ಪ್ರಪಿತಾಮಹ ಅಂತ ಮೂರು ತಲೆಮಾರಿನ ಪಿತೃಗಳಿಗೋಸ್ಕರ ಅರ್ಪಿಸಿ ಪಿತೃಗಳಿಗೆ ಶ್ರಾದ್ದ ಕರ್ಮ ಮಾಡುವ ಪದ್ಧತಿಗೆ ಅದಕ್ಕೆ ಬುನಾದಿ ಆಗ್ತಾನೆ.
ಹೌದು, ಇದು ಪಿತೃಕರ್ಮದ ಆರಂಭಕ್ಕೆ ಕಾರಣವಾದ ಘಟನೆ ಅಂತ ಹೇಳ್ತಾರೆ.
ಈ ಕತೆ ಕೇಳೋಕೆ ಒಂಥರ ರೋಚಕವಾಗಿದೆ ಅಲ್ವಾ? ಆದರೆ ಈ ಘಟನೆಗಳಿಗೂ ವೇದದ ಸಾರ ಅಂತಾರಲ್ಲ ಆ ಗಾಯತ್ರಿ ಮಂತ್ರಕ್ಕೂ ಎಲ್ಲಿಂದೆಲ್ಲಿಗೆ ಸಂಬಂಧ? ಇದನ್ನ ಸ್ವಲ್ಪ ಬಿಡಿಸಿ ನೋಡ್ಬೇಕಾಗಿದೆ ಈಗ.
ಖಂಡಿತ. ಇಲ್ಲೇ ನೋಡಿ, ಅತ್ಯಂತ ಗಮನಾರ್ಹವಾದ ಅಂಶ ಇರೋದು. ಈ ಗ್ರಂಥ ಏನ್ ಮಾಡುತ್ತೆ ಅಂದ್ರೆ, ವರಾಹನ ಒಂದೊಂದು ಗುಣ, ಒಂದೊಂದು ಕೆಲ್ಸವನ್ನ ಗಾಯತ್ರಿ ಮಂತ್ರದ ಪ್ರತಿಯೊಂದು ಪದದ ಜೊತೆ ಹೇಗೆ ಜೋಡಿಸಬಹುದು ಅಂತ ವಿಸ್ತಾರವಾಗಿ ವಿವರಿಸುತ್ತೆ. ಇದು ಕೇವಲ ಒಂದು ಘಟನೆಯ ವರದಿ ಅಲ್ಲ, ಇದು ಗಾಯತ್ರಿ ಮಂತ್ರದ ಬೆಳಕಿನಲ್ಲಿ ಭಗವಂತನ ಸ್ವರೂಪ, ಅವನ ಗುಣಗಳು, ಅವನ ಕಾರ್ಯಗಳು, ಅದರ ಒಂದು ಆಳವಾದ ಅನಾವರಣ ಅಂತ ಹೇಳಬಹುದು. ಈ ವಿಶ್ಲೇಷಣೆ ಇದೆಯಲ್ಲ, ಇದೇ ನಮ್ಮ ಇವತ್ತಿನ ಚರ್ಚೆಯ ಮುಖ್ಯವಾದ ಹಾದಿ.
ಹ್ಮ್ ಬಹಳ ಆಸಕ್ತಿದಾಯಕವಾಗಿದೆ.
ಈಗ ಗಾಯತ್ರಿ ಮಂತ್ರದ ಮೊದಲನೇ ಪದ ತತ್ ಅನ್ನ ಗಮನಿಸೋಣ.
ತತ್.
ಹಾ, ಅದರ ಸಾಮಾನ್ಯ ಅರ್ಥ ಅದು ಅಥವಾ ಆ ಪ್ರಸಿದ್ಧನಾದ ಪರಮಾತ್ಮ ಅಂತ. ವರಾಹ ರೂಪದಲ್ಲಿ ಇದು ಹೇಗೆ ಅನ್ವಯ ಆಗುತ್ತೆ ನೋಡಿ. ಮೊದಲನೇದಾಗಿ ಕಾಲತಃ ವ್ಯಾಪ್ತ, ಅಂದರೆ ಭಗವಂತನ ರಾಮ ಕೃಷ್ಣ ರೂಪಗಳ ತರಹಾನೇ ಈ ವರಾಹ ರೂಪ ಕೂಡ ನಿತ್ಯವಾದದ್ದು, ಶಾಶ್ವತವಾದದ್ದು. ಅದು ಕೇವಲ ಒಂದು ಕಾಲಕ್ಕೆ ಸೀಮಿತವಾದದ್ದಲ್ಲ, ಯಾವಾಗ್ಲೂ ಇರೋದು. ಎರಡನೇದು ದೇಶತಃ ವ್ಯಾಪ್ತ, ಅಂದ್ರೆ ದೇಶವನ್ನ, ಅಂದ್ರೆ ಸ್ಥಳವನ್ನ ಪೂರ್ತಿಯಾಗಿ ವ್ಯಾಪಿಸಿಕೊಂಡಿರೋವನು. ಹೆಬ್ಬೆರಳಷ್ಟು ಸಣ್ಣ ರೂಪದಿಂದ ತಕ್ಷಣವೇ ಪರ್ವತದ ಹಾಗೆ ಆನೆಯ ಗಾತ್ರಕ್ಕೆ ಬೆಳೆದದ್ದು. ಆಮೇಲೆ ಅವನ ರೋಮಕೂಪಗಳಲ್ಲೇ ಎಲ್ಲಾ ಸಮುದ್ರಗಳೂ ಅಡಗಿವೆ ಅಂತ ದೇವತೆಗಳು ಸ್ತುತಿ ಮಾಡ್ತಾರೆ. ಇವೆರಡೂ ಅವನ ದೇಶವ್ಯಾಪ್ತಿಯನ್ನ, ಅಂದ್ರೆ ಅವನು ಸರ್ವವ್ಯಾಪಿ, ಎಲ್ಲೆಡೆ ಇದ್ದಾನೆ ಅನ್ನೋದನ್ನ ಸೂಚಿಸುತ್ತೆ.
ಓಹೋ, ಹಾಗಾದ್ರೆ ಕೇವಲ ಒಂದು ಪ್ರಾಣಿರೂಪ ಅಂತಲ್ಲ, ಅದಕ್ಕೂ ಮೀರಿದ್ದು ಅಲ್ವಾ? ಕಾಲ, ದೇಶ ಎಲ್ಲವನ್ನೂ ಮೀರಿದ ತತ್ವ ಅದು.
ಖಂಡಿತವಾಗಿ. ಮೂರನೇದಾಗಿ ಗುಣತಃ ವ್ಯಾಪ್ತ, ಅಂದ್ರೆ ಜಗತ್ತಿನ ಸೃಷ್ಟಿ, ಸ್ಥಿತಿ, ಲಯಗಳಿಗೆ ಕಾರಣನಾಗಿರೋದು. ಜ್ಞಾನ, ಬಲ, ಐಶ್ವರ್ಯ, ವೀರ್ಯ, ಶಕ್ತಿ, ತೇಜಸ್ಸು ಇಂಥ ಅನಂತ ಕಲ್ಯಾಣ ಗುಣಗಳಿಂದ ಪೂರ್ಣನಾಗಿರೋದು. ಈ ಗುಣಗಳಿಂದಲೂ ಅವನು ಎಲ್ಲೆಡೆ ವ್ಯಾಪ್ತನಾಗಿದ್ದಾನೆ.
ಹೌದು.
ಇದು ಸ್ಪಷ್ಟವಾಯಿತು. ವರಾಹ ಅನ್ನೋದು ಕೇವಲ ಒಂದು ನಿರ್ದಿಷ್ಟ ಪ್ರಾಣಿಯ ರೂಪ ಅಲ್ಲ. ಅದು ಕಾಲ, ದೇಶ, ಗುಣಗಳ ಎಲ್ಲೆಯನ್ನ ಮೀರಿ ನಿಂತಿರುವ ಸರ್ವವ್ಯಾಪಿಯಾದ ಒಂದು ದೈವಿಕ ತತ್ವ. ಪರಬ್ರಹ್ಮ ಸ್ವರೂಪವೇ ಸರಿ.
ನಿಖರವಾಗಿ. ಈಗ ಮುಂದಿನ ಪದಕ್ಕೆ ಹೋಗೋಣ, ಸವಿತುಹ.
ಸವಿತುಹ.
ಹೌದು, ಇದರ ಮುಖ್ಯ ಅರ್ಥ ಸೃಷ್ಟಿಕರ್ತ, ಪ್ರೇರಕ. ವರಾಹ ರೂಪದಲ್ಲಿ ಈ ಸೃಷ್ಟಿಕರ್ತೃತ್ವ ಹೇಗೆ ಕಾಣುತ್ತೆ? ಮೊದಲನೇದಾಗಿ ಅವನು ಕಾಲವನ್ನೇ ಸೃಷ್ಟಿಸಿದವನು, ಅದನ್ನ ನಿಯಂತ್ರಿಸುವನು. ತನ್ನ ಶರೀರದ ಅಂಗಾಂಗಗಳಿಂದಲೇ, ಅಂದ್ರೆ ರೋಮ, ಚರ್ಮ, ಮೂಳೆ ಇತ್ಯಾದಿಗಳಿಂದ ಯಜ್ಞಕ್ಕೆ ಬೇಕಾದ ಸ್ರುವ, ಚಮಸ, ಇದ್ಮಾದಂತಹ ಅತ್ಯಗತ್ಯವಾದ ಸಾಮಗ್ರಿಗಳನ್ನ ಸೃಷ್ಟಿ ಮಾಡಿದವನು.
ತನ್ನ ಶರೀರದಿಂದಲೇ ಅಲ್ವಾ?
ಹೌದು, ತನ್ನ ಶರೀರದಿಂದಲೇ. ಆಮೇಲೆ ತನ್ನ ಕೋರೆಗೆ ಅಂಟಿದ್ದ ಮಣ್ಣಿನಿಂದಲೇ ಮೂರು ಉಂಡೆಗಳನ್ನ ಮಾಡಿ ಪಿತು, ಪಿತಾಮಹ, ಪ್ರಪಿತಾಮಹ ಅನ್ನೋ ಪಿತೃದೇವತೆಗಳನ್ನ ಆವಾಹನೆ ಮಾಡ್ಲಿಕ್ಕೆ ಯೋಗ್ಯವಾದ ರೂಪಗಳನ್ನ ಮತ್ತು ಶ್ರಾದ್ದ ಅನ್ನೋ ವಿಧಿಯನ್ನೇ ಸೃಷ್ಟಿ ಮಾಡಿದವನು. ಅಷ್ಟೇ ಅಲ್ಲ, ಗರುಡನಿಗೆ ಉಪದೇಶ ಮಾಡಿದಂತೆ ತನ್ನ ಶರೀರದಿಂದ ಚಿಮ್ಮಿದ ಮಂಗಳಕರವಾದ ಬೆವರಿನ ಹನಿಗಳಿಂದ ಪವಿತ್ರವಾದ ದರ್ಭೆಹುಲ್ಲನ್ನ ಸೃಷ್ಟಿಸಿದವನು.
ದರ್ಭೆ ಹುಲ್ ಕೂಡನಾ? ಓ.
ಹೌದು. ಇದಿಷ್ಟೇ ಅಲ್ಲ, ಭೂಮಿಯನ್ನ ಮೇಲೆತ್ತಿ ಅದನ್ನ ಸ್ಥಾಪಿಸಿ ಆದಿದಂಪತಿಗಳಾದ ಸ್ವಯಂಭುವಮನು ಮತ್ತೆ ಶತರೂಪಯರು ತಮ್ಮ ಪ್ರಜಾ ಸೃಷ್ಟಿ ಕೆಲಸವನ್ನ ಮುಂದುವರಿಸಲಿಕ್ಕೆ ಪ್ರೇರಣೆ ಕೊಟ್ಟವನೂ ಅವನೇ.
ಹ್ಮ್ ಹಾಗಾದ್ರೆ ಭೂಮಿಯ ರಕ್ಷಣೆ ಅನ್ನೋದು ಕೇವಲ ಭೌತಿಕ ರಕ್ಷಣೆಯಲ್ಲ.
ಖಂಡಿತ ಅಲ್ಲ. ಅದನ್ನ ಒಂದು ದೊಡ್ಡ ಚಿತ್ರಣದಲ್ಲಿ ನೋಡಿದ್ರೆ ಆ ಭೂಮಿಯ ರಕ್ಷಣೆ ಅನ್ನೋ ಒಂದು ಮಹಾಕಾರ್ಯ ಇದೆಯಲ್ಲ, ಅದು ಯಜ್ಞ ಮತ್ತೆ ಪಿತೃಕರ್ಮಗಳಂಥ ನಮ್ಮ ಸಮಾಜದ ಮೂಲಭೂತವಾದ ಧಾರ್ಮಿಕ ಸಾಂಸ್ಕೃತಿಕ ಆಚರಣೆಗಳ ಸ್ಥಾಪನೆಗೂ ಹೇಗೆ ಕಾರಣವಾಯಿತು ಅನ್ನೋದು ಇಲ್ಲಿ ಅದ್ಭುತವಾಗಿ ಕಾಣುತ್ತೆ. ಸವಿತುಹ್ ಅನ್ನೋ ಪದ ವರಾಹನ ಈ ಸೃಷ್ಟಿಶೀಲತೆಯ ಆಳವನ್ನ, ಅಂದ್ರೆ ಕೇವಲ ಭೌತಿಕ ಸೃಷ್ಟಿ ಮಾತ್ರ ಅಲ್ಲ, ಧಾರ್ಮಿಕ ವಿಧಿವಿಧಾನಗಳ ಸೃಷ್ಟಿ, ಪ್ರೇರಣೆಯ ಸೃಷ್ಟಿ ಎಲ್ಲವನ್ನೂ ಒಳಗೊಂಡಿದೆ ಅಂತ ತೋರಿಸುತ್ತೆ.
ಅದ್ಭುತವಾದ ವಿವರಣೆ.
ಈಗ ಮುಂದಿನ ಪದ ವರೇಣ್ಯಂ, ಅಂದ್ರೆ ಶ್ರೇಷ್ಠವಾದ, ಆಯ್ಕೆ ಮಾಡ್ಲಿಕ್ಕೆ, ಭಜಿಸ್ಲಿಕ್ಕೆ ಯೋಗ್ಯವಾದ ಅಂತ ಅರ್ಥ. ವರಾಹನು ಹೇಗೆ ವರೇಣ್ಯ ಆಗ್ತಾನೆ? ಅವನು ಮಾಡಿದ ಕೆಲಸಗಳಿಂದಲೇ. ಮುಳುಗಿದ್ದ ಭೂಮಿಯನ್ನ ಮೇಲೆತ್ತಿದ್ದು, ಯಜ್ಞಕ್ಕೆ ಬೇಕಾದ ಸಾಮಗ್ರಿಗಳನ್ನ ತಾನೇ ಸೃಷ್ಟಿ ಮಾಡಿದ್ದು, ಪಿತೃಗಳನ್ನ ಸ್ಮರಿಸೋ ಶ್ರಾದ್ದ ಪದ್ಧತಿಯನ್ನ ಶುರು ಮಾಡಿದ್ದು, ಈ ಎಲ್ಲ ಉನ್ನತವಾದ ಲೋಕ ಕಲ್ಯಾಣಕಾರಕವಾದ ಅಸಾಧಾರಣವಾದ ಕೆಲಸಗಳಿಂದಾಗಿ ಅವನು ಎಲ್ಲರಿಂದಲೂ ವರಿಸಲ್ಪಡಲು, ಪೂಜಿಸಲ್ಪಡಲು ಅತ್ಯಂತ ಯೋಗ್ಯನಾದವನು, ಶ್ರೇಷ್ಠನಾದವನು ಎನಿಸ್ತಾನೆ.
ಆಹಾ, ವರೇಣ್ಯಂ ಅಂದ್ರೆ ಕೇವಲ ಪೂಜ್ಯ ಅಥವಾ ಆರಾಧನೆಗೆ ಯೋಗ್ಯ ಅನ್ನೋ ಸಾಮಾನ್ಯ ಅರ್ಥಕ್ಕಿಂತನೂ ಈ ನಿರ್ದಿಷ್ಟವಾದ ಲೋಕೋಪಕಾರಿ ಮಹತ್ಕಾರ್ಯಗಳಿಂದಾಗಿಯೇ ಅವನು ವರೇಣ್ಯ ಆಗ್ತಾನೆ ಅಂತ ಅರ್ಥ ಮಾಡ್ಕೋಬೇಕು ಅಲ್ವಾ? ಇದು ವರೇಣ್ಯ ಪದಕ್ಕೆ ಒಂದು ಹೊಸ ಆಯಾಮ ಕೊಡುತ್ತೆ.
ಖಂಡಿತವಾಗಿಯೂ, ಅದೇ ಅದರ ವಿಶೇಷ. ಈಗ ಭರ್ಗಹ ಪದವನ್ನ ನೋಡೋಣ.
ಭರ್ಗಃ ಇದಕ್ಕೆ ಅನೇಕ ಅರ್ಥಗಳಿವೆ ಅಂತ ಕೇಳಿದ್ದೇನೆ.
ಹೌದು, ಈ ಪದಕ್ಕೆ ಹಲವು ಅರ್ಥಗಳಿವೆ. ಭ ಅಂದ್ರೆ ಪೋಷಕ, ಧಾರಕ. ರಾ ಅಂದ್ರೆ ರಮಣ ಮಾಡುವವನು, ಅಂದ್ರೆ ಲೀಲಾವಿಹಾರಿ. ಗ ಅಂದ್ರೆ ಗಮಯಿತೃ, ಅಂದ್ರೆ ಜ್ಞಾನ ಕೊಡುವವನು ಅಥವಾ ಸಂಹಾರಕ ಅಂತಾನೋ ಅರ್ಥ ಇದೆ. ವರಾಹ ರೂಪದಲ್ಲಿ ಈ ಅರ್ಥಗಳೆಲ್ಲ ಹೇಗೆ ಹೊಂದಿಕೊಳ್ಳುತ್ತೆ ನೋಡೋಣ. ಸಂಹಾರಕನಾಗಿ ಅವನು ಭೂಮಿಗೆ, ಧರ್ಮಕ್ಕೆ ಕಂಟಕನಾಗಿದ್ದ ಹಿರಣ್ಯಾಕ್ಷ ಅನ್ನೋ ಅಸುರನನ್ನ ಆ ಮೂಲ ಗ್ರಂಥ ಹೇಳೋ ಹಾಗೆ ಎರಡು ಬಾರಿ ಸಂಹಾರ ಮಾಡಿದವನು. ಧಾರಕ ಪೋಷಕನಾಗಿ ಅವನು ಪೃಥ್ವಿಯನ್ನ ತನ್ನ ಕೋರೆ ಮೇಲೆ ಧರಿಸಿ ರಕ್ಷಿಸಿದವನು. ಅಷ್ಟೇ ಅಲ್ಲ, ಭೂಮಿ ಮೇಲೆ ಧರ್ಮ ಮಾರ್ಗದಲ್ಲಿ ನಡೆಯೋ ಮನು ಮುಂತಾದ ಸಾಧಕರನ್ನ ಪೋಷಿಸಿ ಅವರಿಗೆ ಅಭಯ ಕೊಟ್ಟು ಅವರ ಸಾಧನೆಗೆ ಪ್ರೇರಣೆ ನೀಡಿದವನು.
ಹ್ಮ್ ಪೋಷಕನಾಗಿ.
ಪ್ರೇರಕನಾಗಿ ಅಥವಾ ಜ್ಞಾನ ಕೊಡುವವನಾಗಿ ತಾನು ಸೃಷ್ಟಿ ಮಾಡಿದ ಯಜ್ಞ ಸಾಮಗ್ರಿಗಳ ಮೂಲಕ ಯಜ್ಞ ಮಾಡುವವರಿಗೆ, ತಾನು ಸ್ಥಾಪಿಸಿದ ಪಿಂಡ ಪದ್ಧತಿಯ ಮೂಲಕ ಪಿತೃಕಾರ್ಯ ಮಾಡುವವರಿಗೆ ಆಯಾ ಕೆಲಸಗಳ ಮಹತ್ವ ತಿಳಿಸಿ ಅದರಲ್ಲಿ ಶ್ರದ್ಧೆ ಬರೋ ಹಾಗೆ ಮಾಡಿ ಅವರಲ್ಲೇ ಇದ್ದುಕೊಂಡು ಆ ಕೆಲಸಗಳನ್ನ ನಡೆಸುವವನು. ಇನ್ನೊಂದು ಸ್ವಾರಸ್ಯಕರವಾದ ವಿಷಯ ಏನ್ ಗೊತ್ತಾ? ಈ ಗ್ರಂಥ ವರಾಹನನ್ನ ಸಂಗವಕಾಲದ ಅಧಿಪತಿ ಅಂತ ಹೇಳುತ್ತೆ.
ಓ, ಸಂಗವಕಾಲ ಅಂದ್ರೆ?
ಅಂದ್ರೆ ಸೂರ್ಯೋದಯ ಆದ್ಮೇಲೆ ಸುಮಾರು ಆರಿಂದ ಹನ್ನೆರಡು ಘಟಿಕಾ ಕಾಲ. ಅಂದ್ರೆ ಇವತ್ತಿನ ಲೆಕ್ಕದಲ್ಲಿ ಸುಮಾರು ಎರಡು ಗಂಟೆ ಇಪ್ಪತ್ನಾಲ್ಕು ನಿಮಿಷದಿಂದ ನಾಲ್ಕು ಗಂಟೆ ನಲವತ್ತೆಂಟು ನಿಮಿಷದವರೆಗೆ ಬರುತ್ತೆ. ಆ ಸಮಯದಲ್ಲಿ ಎಲ್ಲಾ ಪಶು ಪಕ್ಷಿಗಳಿಗೆ ಆಹಾರವನ್ನ ಒದಗಿಸುವನು, ಅವು ಚಟುವಟಿಕೆ ಮಾಡಕ್ಕೆ ಶಕ್ತಿ ಕೊಡುವನು ಅವನೇ ಅಂತೆ. ವಿಶೇಷವಾಗಿ ಪಕ್ಷಿಗಳು ಆಕಾಶದಲ್ಲಿ ಹಾರಾಡ್ತವಲ್ಲ, ಅದಕ್ಕೆ ಯಾವ ಆಧಾರನೂ ಕಾಣಿಸಲ್ಲ ನಮ್ಗೆ. ಆ ರೀತಿ ಹಾರಾಡೋಕೆ ಬೇಕಾದ ಒಂದು ಅಂತಶಕ್ತಿಯನ್ನ ಕೊಡುವನು ವರಾಹನೇ ಅಂತ ಇಲ್ಲಿ ವಿವರಿಸಲಾಗಿದೆ.
ಹೌದಾ, ಇದು ನಿಜಕ್ಕೂ ಆಶ್ಚರ್ಯಕರವಾದ ವಿಷಯ. ಅಂದ್ರೆ ಪ್ರಕೃತಿಯ ಸೂಕ್ಷ್ಮ ವಿಷಯಗಳ ಹಿಂದೆಯೂ ಅವನ ಶಕ್ತಿ ಇದೆ ಅಂತಾಯ್ತು.
ಹೌದು, ಇದು ಹೇಗೆ ಒಂದು ಪರಮಶಕ್ತಿ ನಮ್ಮ ದಿನನಿತ್ಯದ ಜೀವನ, ಪ್ರಕೃತಿಯಲ್ಲಿ ನಡೆಯೋ ಅತ್ಯಂತ ಸೂಕ್ಷ್ಮವಾದ, ನಮ್ಗೆ ಸಹಜ ಅಂತ ಅನ್ಸೋ ಘಟನೆಗಳ ಹಿಂದೆಯೂ ಇದೆ ಅನ್ನೋದನ್ನ ಚಿಂತನೆಗೆ ಹಚ್ಚತ್ತೆ. ಪೋಷಣೆ ಅನ್ನೋದು ಕೇವಲ ಮನುಷ್ಯರಿಗೆ ಸೀಮಿತ ಅಲ್ಲ, ಅದು ಎಲ್ಲಾ ಜೀವಿಗಳಿಗೂ ವಿಸ್ತರಿಸಿದೆ.
ಹ್ಮ್, ಅರ್ಥವಾಯ್ತು.
ಪರಮಾತ್ಮನ ಅಂತ ವರಾಹನ ದೈವಿ ಲೀಲೆಗಳು ಅವನ ಕೀರ್ತಿಯಂಥದ್ದು. ಮೊದಲನೇದಾಗಿ ಅವನು ಭೂಮಿಗೆ ಆಧಾರ. ನಾವು ಭೂವಿ ಪೂಜೆಯೆಲ್ಲ ಮಾಡುವಾಗ ಸಂಕಲ್ಪದಲ್ಲಿ ಹೇಳ್ತೀವಲ್ಲ, ಪೃಥ್ವಿ ತ್ವಯಾ ಧೃತ ಲೋಕಾಹ ದೇವೀ ತ್ವಂ ವಿಷ್ಣುನ ಧೃತ ಅಂತ. ಆಗ ವಿಷ್ಣುವಿನ ವರಾಹ ರೂಪವೇ ಭೂಮಿಯನ್ನ ಧರಿಸಿದೆ ಅನ್ನೋ ನೆನಪು ಬರುತ್ತೆ.
ಹೌದು ಹೌದು, ಆ ಶ್ಲೋಕ ಕೇಳಿದ್ದೀನಿ.
ಹಿರಣ್ಯಾಕ್ಷನನ್ನ ಕೊಂದ ಮೇಲೆ ಬ್ರಹ್ಮರುದ್ರಾದಿ ಎಲ್ಲಾ ದೇವತೆಗಳಿಂದಲೂ ಅವನು ಸ್ತುತಿಸಲ್ಪಟ್ಟವನು, ದೇವತೆಗಳಿಗೆ ಸಂತೋಷ ಕೊಟ್ಟವನು.
ಯುದ್ಧದಲ್ಲಿ ಕೂಡ ಒಂದು ಲೀಲೆ ಇದೆ. ಮೊದಲು ತನ್ನ ಪೂರ್ತಿ ಶಕ್ತಿಯನ್ನ ತೋರಿಸದೆ ಹಿರಣ್ಯಾಕ್ಷನಿಗೆ ತನ್ನ ಬಲ ಗೊತ್ತಾಗ್ಬಾರ್ದು ಅಂತ ತಾನು ಅಸಮರ್ಥ ಅನ್ನೋ ಥರ ನಟಿಸಿ ಆಮೇಲೆ ಇದ್ದಕ್ಕಿದ್ದ ಹಾಗೆ ತನ್ನ ಪರಾಕ್ರಮ ತೋರಿಸಿದ್ದು ಅವನ ಅದ್ಭುತವಾದ ಲೀಲೆ.
ಓ, ಹಾಗೊಂದು ಲೀಲೆ ಕೂಡ ಇದೆಯಾ?
ಹೌದು. ಅವನು ಯುದ್ಧದಲ್ಲಿ ಗೆದ್ದವನು ಯಜ್ಞ ಅನ್ನೋ ಹೆಸರಿನಿಂದಲೂ ವೇದಗಳಲ್ಲಿ ಪುರಾಣಗಳಲ್ಲಿ ಅವನನ್ನ ಸ್ತುತಿಸ್ತಾರೆ. ವಿಷ್ಣು ಸಹಸ್ರನಾಮವನ್ನ ನೋಡಿದ್ರೆ ಮಹಾವರಾಹ, ಧರಣೀಧರ ಅಂದ್ರೆ ಭೂಮಿಯನ್ನ ಧರಿಸಿದವನು, ಧರ್ಮಾಧಾರ ಅಂದ್ರೆ ಧರ್ಮಕ್ಕೆ ಆಧಾರವಾದವನು, ಮಹೀಧರ ಅಂದ್ರೆ ಭೂಮಿಯನ್ನ ಎತ್ತಿದವನು, ಯಜ್ಞಾಂಗ ಅಂದ್ರೆ ಯಜ್ಞವೇ ಅಂಗವಾಗಿ ಉಳ್ಳವನು, ಕಾರಣಃ ಅಂದ್ರೆ ಎಲ್ಲದಕ್ಕೂ ಮೂಲ ಕಾರಣನಾದವನು, ಹೀಗೆ ಅನೇಕ ಹೆಸರುಗಳಿಂದ ಅವನ ಕೀರ್ತಿ ಘನತೆಯನ್ನ ಕೊಂಡಾಡಲಾಗಿದೆ.
ಸಹಸ್ರನಾಮದಲ್ಲಿ ಇಷ್ಟೊಂದು ಹೆಸರುಗಳಿವೆಯಾ ವರಾಹನಿಗೆ?
ಹೌದು, ಇವೆಲ್ಲ ಅವನ ಕೀರ್ತಿಯನ್ನೇ ಹೇಳ್ತವೆ. ಅಷ್ಟೇ ಅಲ್ಲ, ಭಾಗವತದಲ್ಲಿ ಒಂದು ಉಲ್ಲೇಖ ಬರುತ್ತೆ. ಉತ್ತರ ಕುರು ದೇಶದಲ್ಲಿ ಕುರು ಅನ್ನೋ ರಾಜರ್ಷಿ ಭೂದೇವಿಯ ಜೊತೆ ಸೇರಿ ಓಂ ನಮೋ ಭಗವತೆ ಮಂತ್ರತತ್ವಲಿಂಗಾಯ ಯಜ್ಞಕ್ರತುವೇ ಮತ್ತೆ ಪ್ರಣತೋಸ್ಮಿತ್ವಾಂ ವಿಭುಂ ವಪುಷೇಢ್ಯಂ ವರಾಹಂ ಈ ತರದ ರಹಸ್ಯವಾದ ಗೂಢವಾದ ಮಂತ್ರಗಳಿಂದ ವರಾಹರೂಪವನ್ನ ಪೂಜಿಸ್ತಾನೆ ಅಂತ ಇದೆ.
ವರಾಹನ ಲೀಲೆಗಳು, ಸಹಸ್ರನಾಮದ ಹೆಸರುಗಳು, ಅದ್ರ ಜೊತೆಗೆ ಈ ಉತ್ತರ ಕುರುವಿನಲ್ಲಿ ರಹಸ್ಯ ಮಂತ್ರಗಳಿಂದ ಪೂಜೆ ನಿಜಕ್ಕೂ ಬಹಳ ಕುತೂಹಲ ಕೆರಳಿಸುತ್ತೆ. ಆ ಪರಮಾತ್ಮನನ್ನ ತಿಳಿಯೋಕೆ, ಪೂಜೆ ಮಾಡೋಕೆ ಎಷ್ಟು ಬೇರೆ ಬೇರೆ ದಾರಿಗಳು, ಎಷ್ಟು ಆಳವಾದ ಸ್ತುತಿಗಳಿದಾವೆ ಅಲ್ವಾ?
ಹೌದು, ಖಂಡಿತ. ಈಗ ಧೀಮಹಿ ಪದಕ್ಕೆ ಬರೋಣ.
ಧೀಮಹಿ ಅಂದ್ರೆ ಧ್ಯಾನಿಸುತ್ತೇವೆ.
ಹೌದು, ಧ್ಯಾನಿಸುತ್ತೇವೆ, ಚಿಂತಿಸುತ್ತೇವೆ ಅಂತ ಅರ್ಥ. ವರಾಹನು ಹೇಗೆ ಧ್ಯಾನಕ್ಕೆ ವಿಷಯ ಆಗ್ತಾನೆ? ಸಾಧಕರು ಯಾವುದೇ ಸಾಧನೆ ಮಾಡುವಾಗ ತಾವು ನಿಂತಿರೋ ಈ ಭೂಮಿಗೆ ಆಧಾರವಾಗಿರೋ ಆಧಾರ ನಿಲಯ ಅನ್ನೋ ಭಗವಂತನ ರೂಪ ಇದೆಯಲ್ಲ, ಆ ವರಾಹನೇ ಆಧಾರ ಅಂತ ಧ್ಯಾನಿಸ್ಬೇಕು. ಯಜ್ಞ ಮಾಡುವಾಗ ಅದಕ್ಕೆ ಬೇಕಾದ ಪ್ರತಿಯೊಂದು ಉಪಕರಣ, ದ್ರವ್ಯ ಎಲ್ಲವನ್ನು ಸೃಷ್ಟಿಸಿದ ಮೂಲಕರ್ತ ಅಂತ ಅವನನ್ನ ಧ್ಯಾನಿಸ್ಬೇಕು. ಶ್ರಾದ್ದ ಕರ್ಮ ಮಾಡುವಾಗ ಪಿತೃಗಳನ್ನ ಸ್ಮರಿಸೋದರ ಜೊತೆಗೆ ಈ ಪವಿತ್ರವಾದ ಪದ್ಧತಿಯನ್ನೇ ನಮಗೋಸ್ಕರ ತಂದ ಆ ವರಾಹ ರೂಪವನ್ನ ಧ್ಯಾನಿಸ್ಬೇಕು.
ಹ್ಮ್ ಮಾಡುವ ಕೆಲಸಗಳಲ್ಲೇ ಅವನ ಧ್ಯಾನ.
ಗ್ರಹದಂಥ ಗ್ರಂಥಗಳಲ್ಲಿ ಹೇಳಿರೋ ಹಾಗೆ ವರಾಹನ ಉಪಾಸನೆಗೆಂದೇ ಕೆಲವು ವಿಶಿಷ್ಟ ಮಂತ್ರಗಳಿವೆ. ಉದಾಹರಣೆಗೆ ಇಪ್ಪತ್ತೆರಡು ಅಕ್ಷರಗಳ ಭೂವರಾಹ ಮಂತ್ರ, ಏಳು ಅಕ್ಷರಗಳ ವರಾಹ ಮಂತ್ರ, ಹದಿನಾಲ್ಕು ಅಕ್ಷರಗಳ ವರಾಹ ಮಂತ್ರ. ಈ ಮಂತ್ರಗಳ ಮೂಲಕ ಕೂಡ ಅವನು ಧ್ಯಾನಕ್ಕೆ ಯೋಗ್ಯನಾಗಿದ್ದಾನೆ. ಇನ್ನೂ ಸೂಕ್ಷ್ಮವಾಗಿ ಯೋಚನೆ ಮಾಡಿದ್ರೆ ಶ್ರೀಮಧ್ವಾಚಾರ್ಯರು ಓಂ ತತ್ಸತ್ ಮಂತ್ರದ ಭಾಷ್ಯದಲ್ಲಿ ಪ್ರಣವ ಅಂದ್ರೆ ಓಂಕಾರದ ನಾಲ್ಕು ಮಾತ್ರೆಗಳನ್ನ ವಿವರಿಸ್ತಾರೆ. ಅದರಲ್ಲಿ ನಾಲ್ಕನೇ ಮಾತ್ರೆಯಾದ ಮಕಾರ ವಾಚ್ಯರಾದ ದೇವತೆಗಳಲ್ಲಿ ಕೃಷ್ಣ ನೃಸಿಂಹರ ಜೊತೆ ವರಾಹನನ್ನು ಸೇರಿಸ್ತಾರೆ. ಕೃಷ್ಣೋ ಮಕಾರಹ ನೃಸಿಂಹಶ್ಚ ವರಾಹೋ ಅಂತ. ಅಂದ್ರೆ ಓಂಕಾರದ ಅನುಸಂಧಾನದಲ್ಲೂ ವರಾಹನ ಚಿಂತನೆ ಅಡಗಿದೆ.
ಓ, ಇದು ಬಹಳ ಆಳವಾದ ವಿಷಯ.
ಹೌದು.
ಇದು ನಮ್ಮನ್ನ ಕೇವಲ ಕಥೆ ಕೇಳೋದ್ರಿಂದ ಆ ಕಥೆಯ ಹಿಂದಿನ ತತ್ವವನ್ನ ಅರಿತು ಅದನ್ನ ನಮ್ಮ ದಿನನಿತ್ಯದ ಆಚರಣೆಗಳಿಗೆ, ಮುಖ್ಯವಾಗಿ ನಮ್ಮ ಧ್ಯಾನಕ್ಕೆ, ನಮ್ಮ ಅಂತರಂಗದ ಅನುಭವಕ್ಕೆ ಹೇಗೆ ತಂದುಕೊಳ್ಬೋದು ಅನ್ನೋದ್ರ ಕಡೆಗೆ ಕರ್ಕೊಂಡು ಹೋಗುತ್ತೆ. ಈ ತಿಳುವಳಿಕೆ ನಮ್ಮ ಧ್ಯಾನಕ್ಕೆ ಒಂದು ಹೊಸ ಆಳ, ಒಂದು ಸ್ಪಷ್ಟತೆಯನ್ನ ಕೊಡುತ್ತೆ.
ಹ್ಮ್ ನಿಜ.
ಇನ್ನು ಮಂತ್ರದ ಕೊನೆಯ ಭಾಗ ಧಿಯೋ ಯೋನ ಪ್ರಚೋದಯಾತ್.
ಅಂದ್ರೆ ಯಾರು ನಮ್ಮ ಬುದ್ಧಿಗಳನ್ನ ಸತ್ಕರ್ಮಗಳ ಕಡೆಗೆ ಪ್ರೇರೇಪಿಸುವನೋ.
ಹೌದು, ಅದೇ ಅರ್ಥ. ವರಾಹ ಭಗವಂತನು ನಮ್ಮ ಬುದ್ಧಿಶಕ್ತಿಯನ್ನ, ನಮ್ಮ ಅರಿವನ್ನ ಹೇಗೆ ಪ್ರಚೋದಿಸ್ತಾನೆ, ಪ್ರೇರೇಪಿಸ್ತಾನೆ. ಯಜ್ಞ ಮಾಡುವಾಗ ಆ ಯಜ್ಞಕ್ಕೆ ಬೇಕಾದ ಸಾಧನಗಳನ್ನ ತಾನೇ ಸೃಷ್ಟಿಸ್ಕೊಟ್ಟಿದ್ದೀನಿ ಅನ್ನೋ ಅರಿವನ್ನ ಮೂಡಿಸಿ ಆ ಯಜ್ಞಕರ್ಮದಲ್ಲಿ ತನ್ನ ಅಂದ್ರೆ ವರಾಹನ ಸ್ಮರಣೆ ಬರುವ ಹಾಗೆ ಪ್ರೇರೇಪಿಸ್ತಾನೆ. ಶ್ರಾದ್ದ ಕರ್ಮ ಮಾಡುವಾಗ ತಾನು ಸ್ಥಾಪಿಸಿದ ಈ ಪಿಂಡ ಪ್ರದಾನ ಪದ್ಧತಿಯ ಹಿಂದಿನ ತತ್ವವನ್ನ ನೆನಪಿಸಿ ಪಿತೃಗಳ ಮೂಲಕ ಆ ವರಾಹ ರೂಪದ ಸ್ಮರಣೆ ಬರುವ ಹಾಗೆ ಮಾಡ್ತಾನೆ.
ಅಂದ್ರೆ ಆಯಾ ಕೆಲ್ಸಗಳಲ್ಲೇ ಅವನ ನೆನಪು ಬರೋ ಹಾಗೆ ಮಾಡ್ತಾನೆ.
ಹೌದು. ಹಾಗೇನೆ ಆಕಾಶದಲ್ಲಿ ಹಕ್ಕಿಗಳು ಹಾರಾಡುವುದನ್ನ ನೋಡುವಾಗ ಅದಕ್ಕೆ ಯಾವ ಆಧಾರವೂ ಇಲ್ಲ. ಅವುಗಳಿಗೆ ಆಧಾರವಾಗಿ ನಿಂತು ಅವು ಹಾರಾಡೋಕೆ ಬೇಕಾದ ಶಕ್ತಿಯನ್ನು ಕೊಟ್ಟು ರಕ್ಷಿಸ್ತಿರೋನು ನಾನೇ ಅಂತ ಸಾಧಕನಿಗೆ ಅರಿವು ಮೂಡಿಸಿ ಪ್ರಕೃತಿಯ ಪ್ರತಿಯೊಂದು ಚಲನೆಯಲ್ಲೂ ತನ್ನ ಇರುವಿಕೆಯನ್ನ ಕಾಣುವ ಹಾಗೆ ಪ್ರೇರೇಪಿಸುವನು ಆ ವರಾಹನೇ.
ಆಚರಣೆಗಳಲ್ಲಿ ಮಾತ್ರ ಅಲ್ಲ, ನಮ್ಮ ಸುತ್ತಮುತ್ತ ಇರೋ ಪ್ರಕೃತಿಯಲ್ಲಿ ಕಾಣೋ ನಮಗೆ ಬಹಳ ಸಾಮಾನ್ಯ ಅಂತ ಅನ್ಸೋ ದೃಶ್ಯಗಳಲ್ಲೂ ಕೂಡ ಆ ದೈವಿಕ ಶಕ್ತಿಯ ಸೂಕ್ಷ್ಮವಾದ ಇರುವಿಕೆ, ಪೋಷಣೆ, ಪ್ರೇರಣೆ ಅದನ್ನ ಗ್ರಹಿಸೋಕ್ ಸಾಧ್ಯ ಆಗ್ಬೇಕು. ಆ ಅರಿವನ್ನ ನಮ್ಮ ಬುದ್ಧಿಯಲ್ಲಿ ಮೂಡಿಸೋನೇ ಅವನು ಅಂತ ಅರ್ಥ ಆಯ್ತು.
ಅತ್ಯಂತ ಸರಿಯಾಗಿ ಗ್ರಹಿಸಿದಿರಿ. ಸಂಕ್ಷಿಪ್ತವಾಗಿ ಈ ಎಲ್ಲಾ ಚಿಂತನೆಯ ಸಾರವನ್ನ ಹೇಳೋದಾದ್ರೆ, ವರಾಹಾವತಾರ ಅನ್ನೋದು ಕೇವಲ ಭೂಮಿಯನ್ನ ರಕ್ಷಿಸಿದ ಒಂದು ಪೌರಾಣಿಕ ಘಟನೆ ಮಾತ್ರ ಅಲ್ಲ. ಅದು ಗಾಯತ್ರಿ ಮಂತ್ರದ ಒಂದೊಂದು ಪದದಲ್ಲೂ ಪ್ರತಿಧ್ವನಿಸೋ ಪರಮಾತ್ಮನ ದಿವ್ಯ ಗುಣಗಳ ಒಂದು ಸಮಗ್ರವಾದ ಅಭಿವ್ಯಕ್ತಿ. ಅವನು ಶಾಶ್ವತ, ತತ್, ಸೃಷ್ಟಿಕರ್ತ ಮತ್ತು ಪ್ರೇರಕ, ಸವಿತುಹು, ಅತ್ಯಂತ ಶ್ರೇಷ್ಠ ಮತ್ತು ಪೂಜ್ಯ, ವರೇಣ್ಯಂ, ಸಂಹಾರಕನೂ ಪೋಷಕನೂ ಆದವನು, ಭರ್ಗಃ, ದೈವೀ ಲೀಲೆಗಳಿಂದ ಕೂಡಿದವನು, ದೇವಸ್ಯ, ನಮ್ಮೆಲ್ಲರ ಧ್ಯಾನಕ್ಕೆ ಪರಮ ವಿಷಯನಾದವನು, ಧೀಮಹಿ, ಮತ್ತು ನಮ್ಮ ಬುದ್ಧಿಯನ್ನ ಸನ್ಮಾರ್ಗದಲ್ಲಿ ಪ್ರೇರೇಪಿಸುವವನು, ಧಿಯೋ ಯೋನ ಪ್ರಚೋದಯಾತ್.
ಹೌದು ಹೌದು. ಮತ್ತು ಆ ಮೂಲ ಗ್ರಂಥದಲ್ಲಿ ಹೇಳಿರೋ ಒಂದು ಬಹಳ ಮುಖ್ಯವಾದ ಅಂಶವನ್ನು ನಾವಿಲ್ಲಿ ಮರೆಯೋ ಹಾಗಿಲ್ಲ ಅಲ್ವಾ? ವರಾಹನ ಈ ದಿವ್ಯರೂಪ ಇದೆಯಲ್ಲ, ಅದು ಲೋಕದಲ್ಲಿ ಕಾಣೋ ಸಾಮಾನ್ಯವಾದ ಪ್ರಾಕೃತ ಹಂದಿಗಳಲ್ಲಿ ಕಂಡುಬರೋ ಮಲ, ಮೂತ್ರ, ವಾಸನೆ ಈ ಥರದ ಯಾವುದೇ ದೋಷಗಳಿಂದ ಅಸ್ಪೃಶ್ಯವಾಗಿದೆ. ಅಂದ್ರೆ ಆ ದೋಷಗಳು ಈ ದಿವ್ಯರೂಪಕ್ಕೆ ಸ್ವಲ್ಪನೂ ಅಂಟೋದಿಲ್ಲ. ಮತ್ತೆ ಅವನೇ ಎಲ್ಲಕ್ಕೂ ಆಧಾರ, ಆಧಾರ ನಿಲಯ ಅಂತ ಹೇಳಿದ್ದಾರೆ.
ಹೌದು, ಅದು ಬಹಳ ಮುಖ್ಯವಾದ ಅಂಶ.
ಇವತ್ತಿನ ನಮ್ಮ ಈ ಚರ್ಚೆಯಲ್ಲಿ ಗಾಯತ್ರಿ ಸುಧಾ ಸೌರಭ ಅನ್ನೋ ಅಮೂಲ್ಯವಾದ ಗ್ರಂಥದ ಸಹಾಯದಿಂದ ವರಾಹಾವತಾರವನ್ನ ಗಾಯತ್ರಿ ಮಂತ್ರದ ಆಳವಾದ ದೃಷ್ಟಿಕೋನದಿಂದ ಹೇಗೆ ಅರ್ಥ ಮಾಡ್ಕೋಬೋದು, ಹೇಗೆ ಅನುಸಂಧಾನ ಮಾಡ್ಬೋದು ಅನ್ನೋದನ್ನ ನೋಡಿದ್ವಿ.
ಈಗ ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರು ಯೋಚನೆ ಮಾಡ್ಲಿಕ್ಕೆ ಒಂದು ಚಿಕ್ಕ ಕಿಡಿಯನ್ನು ಹೊತ್ಸೋಣ ಅಂತ ಅನಿಸುತ್ತೆ. ನೋಡಿ, ಮೂಲದಲ್ಲಿ ಹೇಳಿದ ಹಾಗೆ ವರಾಹನು ಭೂಮಿಯನ್ನ ರಕ್ಷಿಸಿದ ಮೇಲೆ ತನ್ನ ಕೋರೆಗೆ ಅಂಟಿದ್ದ ಅದೇ ಮಣ್ಣಿನಿಂದ ಪಿತೃಗಳಿಗಾಗಿ ಪಿಂಡ ಪದ್ಧತಿಯನ್ನ ಸ್ಥಾಪಿಸಿದ. ಈಗ ಯೋಚನೆ ಮಾಡಿ, ವರಾಹನಿಂದ ರಕ್ಷಿಸಲ್ಪಟ್ಟ, ಅವನ ದಿವ್ಯ ಸ್ಪರ್ಶದಿಂದ ಪವಿತ್ರವಾದ, ಶಕ್ತಿಯುತವಾದ ಈ ಭೂಮಿ, ಅಂದ್ರೆ ನಾವು ನಿಂತಿರೋ ಈ ನೆಲ, ಇದರ ಬಗ್ಗೆ ನಾವು ಈ ದೃಷ್ಟಿಯಿಂದ ಯೋಚನೆ ಮಾಡಿದ್ರೆ ನಮ್ಮ ಪೂರ್ವಜರ ಜೊತೆಗಿನ ನಮ್ಮ ಸಂಬಂಧ, ಅವರನ್ನ ಸ್ಮರಿಸೋ ಶ್ರಾದ್ದಾದಿ ಕರ್ಮಗಳ ಬಗ್ಗೆ ನಮ್ಮ ಭಾವನೆ, ನಮ್ಮ ದೃಷ್ಟಿಕೋನ, ಅದು ಹೇಗೆ ಬದಲಾಗಬಹುದು? ಇದನ್ನು ಒಮ್ಮೆ ಆಳವಾಗಿ ಯೋಚನೆ ಮಾಡಿ ನೋಡಬಹುದು.
ಹ್ಮ್ ನಿಜಕ್ಕೂ ಚಿಂತನೆಗೆ ಹಚ್ಚುವ ವಿಷಯ.
ತಿಳಿಯೋಕೆ, ಅರಿಯೋಕೆ, ಅನುಭವಿಸೋಕೆ ಯಾವಾಗ್ಲೂ ಹೊಸ ದಾರಿಗಳು ಇದ್ದೇ ಇರ್ತವೆ. ಇವತ್ತಿನ ಈ ಜ್ಞಾನದ ಪ್ರಯಾಣ ಇಲ್ಲಿಗೆ ಮುಗೀತು. ಕೇಳಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.